ಚಂದ್ರ ಲೋಹಿತಾಶ್ವ ಲೋಹಿತಾಶ್ವ ರೋಡ್ ಜಂಗಲ್ ಜಂಗಲ್. ಓ ಪ್ರಿಯೆ ನಿನ್ನ ನಾ ಮಾರಿದೆ ಈ ಲೋಕದಿ ನಾ ಹತಭಾಗ್ಯನು ನಾ ಹತಭಾಗ್ಯನು. ಚಂದ್ರ ಚಂದ್ರಮತಿ ಚಂದ್ರ ಚಂದ್ರಮತಿ ಲೋಹಿತಾಶ್ವ ಲೋಹಿತಾಶ್ವ. ಓ ಪ್ರಿಯೇ ನಿನ್ನ ನಾ ಮಾರಿದೆ ಈ ಲೋಕದಿ ನಾ ಹತಭಾಗ್ಯನು ನಾ ಹತಭಾಗ್ಯನು. ಓ ಪ್ರಿಯೇ ನಿನ್ನ ನಾ ಮಾರಿದೆ ಈ ಲೋಕದಿ ನಾ ಹತಭಾಗ್ಯನು ನಾ ಹತಭಾಗ್ಯನು. ಚಂದ್ರಮತಿ ಲೋಹಿತಾಶ್ವ, ಲೋಹಿತಾಶ್ವ. ಕಣ್ಣೀರಿನ ಕಡಲಿನಲ್ಲಿ ಸತಿಸುತರನು ನಾ ಮಾರಿದೆನೋ. ಕಣ್ಣೀರಿನ ಕಡಲಿನಲ್ಲಿ ಸತಿಸುತರನು ನಾ ದೂಡಿದೆನೋ. ಹೇಗಿರುವೆ ನೀ ಸುಮಕೋಮಲೆ, ಚಂದ್ರ ಚಂದ್ರಮತಿ, ಹೇಗಿರುವೆ ನೀ ಸುಮಕೋಮಲೆ, ನಿನ್ನ ಕಾಣದೆ ನಾ ಬಡವಾದೆನೋ, ನಾ ಬಡವಾದೆನೋ. ಚಂದ್ರಮತಿ, ಚಂದ್ರಮತಿ, ಲೋಹಿತಾಶ್ವ. ಓ ಪ್ರಿಯೇ, ನಿನ್ನ ನಾ ಮಾರಿರೆ ಈ ಲೋಕದಿ ನಾ ಹತಭಾಗ್ಯನೋ, ನಾ ಹತಭಾಗ್ಯನೋ. ಚಂದ್ರಮತಿ, ಚಂದ್ರಮತಿ, ಲೋಹಿತಾಶ್ವ, ಲೋಹಿತಾಶ್ವ, ಚಂದ್ರಮತಿ. ಗಾಢಾಂಧಕಾರದ ಇರುಳಿನಲ್ಲಿ ಬೆಳಕನ್ನು ಕಾಣದೆ ಅಲೆಯುತ್ತಿರೆ.
ಗಾಢಾಂಧಕಾರದ ಇರುಳಿನಲ್ಲಿ ಬೆಳಕನ್ನು ಕಾಣದೆ ಅಲೆಯುತ್ತಿರೆ. ಓ ಶಿವನೇ ನೀ ದಯ ತೋರೆಯ, ಆ ಓ ಶಿವನೇ ನೀ ದಯ ತೋರೆಯ, ಕಣ್ಣು ಕಾಣದೆ ಏಕೆ ಮರೆಯಾದೆಯೋ, ಹೇಗೆ ಮರೆಯಾದೆಯೋ. ಹಣ ಹಣ ಹಣ, ಹೇ ಹಣವೇ, ನಿನ್ನ ಶಕ್ತಿ ಎಷ್ಟು? ಹಣವೆಂದರೆ ಹೆಣವೂ ಬಾಯಿ ಬಿಡುವುದು. ಆ ಹಣಕ್ಕಾಗಿ ಅಲ್ಲವೇ ಕಟ್ಟಿಕೊಂಡವಳನ್ನ ವಿಕ್ರಯಿಸಿದ್ದು, ಆ ಹಣಕ್ಕಾಗಿ ಅಲ್ಲವೇ ಹೆತ್ತ ಮಗುವನ್ನ ಮಾರಿದ್ದು. ಹಣ ಹಣ. ಓ ಪ್ರಿಯೇ, ನಿನ್ನ ನಾ ಮಾರಿದೆ ಈ ಲೋಕದಿ ನಾಹತ ಭಾಗ್ಯನೋ, ನಾಹತ ಭಾಗ್ಯನೋ, ನಾ ಹತಭಾಗ್ಯನೋ. ಚಂದ್ರಮತಿ, ಚಂದ್ರಮತಿ, ಲೋಹಿತಾಶ್ವ, ಚಂದ್ರಮತಿ.
ಆ ಆ ಲೋ ಜಗಂಬಟ್ಟ. ಆಹಾ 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 ಆಹಾ.
ಗುರುಗಳೇ,
ಲೇ ಗುಂಡಂಬಟ್ಟ, ಸ್ವಲ್ಪ ಸ್ವಲ್ಪ ಕಣೋ. ಆಹಾ ಆಹಾ ಆಹಾ, ಬಹಳ ಆನಂದ ಆಯ್ತಾದ ಕಣೋ. ಆ ಆಹಾ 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 ಆ.
ಏನ್ರಿ ಏನ್ರಿ ನಿಮ್ ಕತೆ ಇದು? ಏನ್ರಿ ನಿಮ್ ಕತೆ ಇದು? ಏನ್ರ ಬಿಡ್ರ ಜಾಗನ ಬಿಡ್ರ. ಆ ಅಲ್ಲ, ನಾಳೆ ಏನು ಎತ್ತ ಅಂತ ಸ್ವಲ್ಪ ಜ್ಞಾಪಕ ಇದ್ಯಾ ಅಂತ.
ಚೆನ್ನಾಗ್ ಜ್ಞಾಪಕ ಐತೆ. ನಾಳೆ ನಿಮ್ ತಿಥಿ.
ನಿನ್ ಬಾಯಿ ಬೆಂಕಿ ಹಾಕ, ಎಷ್ಟು ಸಲ ಬೊಗಳಬೇಕು ನಮ್ಮ ಅತ್ತೆ ತಿಥಿ ಅಂತ.
ಯಾರ್ ತಿಥಿ ಆದ್ರೇನು, ಊಟ ವಡೆ ಪಾಯಸ ತಾನೆ.
ಅಯ್ಯೋ ನನ್ನ ಕರ್ಮ, ನನ್ನ ಕರ್ಮ, ನನ್ನ ಕರ್ಮ, ಎಲ್ಲಿ ಗಂಟು ಬಿದ್ವೋ ಇವುಗಳೆಲ್ಲ. ಏ ಕಾಡಿಗೋಗಿ ದರ್ಬೆ ಸಮ್ಮಿತ್ತು ಎಲ್ಲ ತಗೊಂಡ್ ಬರ್ಬೇಕು ತಾನೆ. ಅವನೆಲ್ಲೋದ, ಅವನೆಲ್ಲೋದ ಲೋಹಿತಾಶ್ವ? ಏ ಲೋಹಿತಾಶ್ವ, ಎಲ್ಲೋ ಹೋದೆ, ಬಾರೋ ಇಲ್ಲಿ. ಏ ಲೋಹಿತಾಶ್ವ, ಎಲ್ಲ ಹಾಳಾಗೋದೆ, ಬಾಯಿ ಕಡೆ. ಎಲ್ಲ ಹಾಳಾಗೋಗಿದ್ದೆ, ಆ ಎಲ್ಲ ಹಾಳಾಗೋಗಿದ್ದೆ ಅಂತ ನಿನಗೆ ಕೇಳ್ತಾ ಬೊಗಳು ಬರೋದೇ ಮೊದ್ಲು ತಡವಾಗಿ ಬಾಯ ಬಿಡದೆ ನಿಂತದ ಗೊಂಬೆ ತರ.
ತಾಯಿ, ಅವನಿಗೆ ಜ್ವರ ಬಂದಿದೆ.
ಆ ಜ್ವರ ಬಂದಿದ್ಯೋ? ಜ್ವರ ಚೆನ್ನಾಗಿ ಹೇಳ್ತಾ ಇದ್ಯಾ. ಏಯ್ ನೀವೆಲ್ಲ ನಡೀರೋ, ಬಾರೋ ಇಲ್ಲಿ, ಬಾರೋ ಇಲ್ಲಿ. ಏನೋ ಕಳ್ಳ, ಏನೋ ಜ್ವರ ಬಂದಿರೋದು ನಿನಗೆ? ಸುಮ್ ಸುಮ್ನೆ ಸುಳ್ಳು ಹೇಳ್ತೇನೋ, ಸುಳ್ಳು ಹೇಳ್ತೇನೋ, ಸುಳ್ಳು ಹೇಳ್ತೇನೋ?
ನೋಡಿ ಅಮ್ಮ, ಕೈಯಲ್ಲೆಲ್ಲ ಗೊಬ್ಬೆಗಳು.
ಆ ಜ್ವರ ಬಂತೆ, ಜ್ವರ ಜ್ವರ ಬಂದೆ ಅಂತ ಆಟ ಕಟ್ತಾ ಇದ್ಯಾ ನೀನು?
ಲೇ ಕಲಹ, ಪಾಪ ಮಗುಗೆ ಜ್ವರ ಬಂದಿದೆ, ಹೋಗ್ಲಿ ಬಿಡೆ.
ಐ ಸುಮ್ನೆ ರೀ. ಏಯ್ ನೀನೇನೆ ಮಗು ಹಿಡ್ಕೊಂಡಿತೀಯ, ಬಿಡ ಅವನ್ನ, ಬಿಡು ಅವನ್ನ ಅಂದೆ, ಕರ್ಕೊಂಡೋಗ್ರೆ ಅವನ್ನ. ಆ ಮಗನ ಪರ ವಹಿಸ್ಕೊಂಡ್ ಬಂದ್ಬಿಟ್ಲು ಮಾರಾಣಿ. ನೀನ್ ಬೇಳೆ ಇಲ್ಲೇನು ಬೇಯೋದಿಲ್ಲ, ಗೊತ್ತಾಯ್ತಾ? ಏಯ್ ಕರ್ಕೊಂಡೋಗ್ರೋ, ಕರ್ಕೊಂಡೋಗಿ ಅಂದೆ.
ಏನೇ?
ಸುಮ್ಮನೆ ಒಳಗಡೆ ಹೋಗಿ ಅಂತ,
ಅಯ್ಯೋ ಅಯ್ಯೋ, ನನ್ನ ಕರ್ಮ ಅಂತ ಇದು.
ನಡೀರಿ ಅಂತ. ಓಹೋ ಹೋ, ಬಾರೇ ಬಾ ದರಿದ್ರವಳೆ, ಒಳ್ಳೆ ಪ್ರಾರಬ್ಧ ಕರ್ಮ ನೀನು. ಏನ್ ನೋಡ್ತಾ ನಿಂತ್ಕೊಂಡ್ಬಿಟ್ಟೆ, ನಿನ್ನ ಮಗ ಎಲ್ಲೂ ಹಾಳಾಗೋಗೋದಿಲ್ಲ, ತಿನ್ನೋ ಸಮಯಕ್ಕೆ ಸರಿಯಾಗಿ ಮನೆ ಬಂದ್ಬಿಡ್ತಾನೆ. ನಡಿಯೇ ನಡಿ ಮುಸ್ರತಿಕ್ಕು ಒಳಗಡೆ ಅಂತ. ಆ ನನ್ನ ಪ್ರಾರಬ್ಧ ಕರ್ಮಗಳು ಎಲ್ಲಿ ಕಂಡು ಬಿದ್ದು ಇವುಗಳೆಲ್ಲ.
ಧಗಧಗಿಸಿ ಉರಿಯುತ್ತಿದೆ ರೋಷಾಗ್ನಿ ಜ್ವಾಲೆ, ಆಕ್ರೋಶ ಚೆಲ್ಲುವೆನು ಅಧಮ ನಿನ್ಮೇಲೆ.
ಧಗಧಗಿಸಿ ಉರಿಯುತ್ತಿದೆ ರೋಷಾಗ್ನಿ ಜ್ವಾಲೆ, ಆಕ್ರೋಶ ಚೆಲ್ಲುವೆನು ಅಧಮ ನಿನ್ಮೇಲೆ. ವಿಷ ಸರ್ಪ ಸೃಷ್ಟಿಸುವೆ ಕಾನನದ ಒಳಗೆ, ರಕ್ತವನ್ನು ಹೀರಿಸುವೆ ಕಡು ಕೋಪದೊಳಗೆ. ವಿಷ ಸರ್ಪ ಸೃಷ್ಟಿಸುವೆ ಕಾನನದ ಒಳಗೆ, ರಕ್ತವನ್ನು ಹೀರಿಸುವೆ ಕಡು ಕೋಪದೊಳಗೆ. ನಾನಿನ್ನ ಮುಗಿಸುವೆನು ಈ ಭೂಮಿಯೊಳಗೆ, ನಾನಿನ್ನ ಮುಗಿಸುವೆನು ಈ ಭೂಮಿಯೊಳಗೆ. ಧಗಧಗಿಸಿ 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 ಉರಿಯುತ್ತಿದೆ ರೋಷಾಗ್ನಿ ಜ್ವಾಲೆ, ಆಕ್ರೋಶ ಚೆಲ್ಲುವೆನು ಅಧಮ ನಿನ್ಮೇಲೆ, ಅಧಮ ನಿನ್ಮೇಲೆ, ಅಧಮ ನಿನ್ಮೇಲೆ. <laughs> ವಸಿಷ್ಠ, ನೋಡಿದೆಯಾ ಈ ವಿಶ್ವಾಮಿತ್ರನ ಪಂಥವನ್ನು? ಜಗದ್ವಿಖ್ಯಾತನಾದ ಈ ವಿಶ್ವಾಮಿತ್ರನು ಪಣ ತೊಟ್ಟು ನಿಂತರೆ ಪೃಥ್ವಿಯೇ ಅಲ್ಲೋಲ ಕಲ್ಲೋಲವಾಗುವುದು. ಬ್ರಹ್ಮ ಸೃಷ್ಟಿಯೇ ಬೂದಿಯಾಗಿ, ಗ್ರಹಗಳು ಒಂದಕ್ಕೊಂದು ತಿಕ್ಕಾಡಿ ಬ್ರಹ್ಮ ಸೃಷ್ಟಿಯೇ ಬೂದಿಯಾಗುವುದು. <laughs> ವಸಿಷ್ಠ, ನಿನ್ನ ಪ್ರಿಯ ಶಿಷ್ಯನಾದ ವಿಶ್ವಾಮಿತ್ರನ ಕುಮಾರನು ಕಾಡಿಗೆ ಬರುತ್ತಿರುವನು. ಸಮಯ ನೋಡಿ ಕಚ್ಚಿ ಬಿಡಬೇಕೆಂದು ನಾಗರಾಜನಿಗೆ ನಾನಾಗಲೇ ಅಪ್ಪಣೆಯನ್ನು ಮಾಡಿರುವೆನು. ಒಂದು ಬೃಹದಾಕಾರವಾದ ಹುತ್ತವನ್ನು ನಿರ್ಮಿಸಿ ಅದರ ಮೇಲೆ ಬಗೆ ಬಗೆಯ ಪುಷ್ಪಗಳನ್ನು ಸೃಷ್ಟಿಸಿ ನನ್ನ ಮಾಯಾಜಾಲಕ್ಕೆ ಬೀಳುವಂತೆ ಮಾಡುವೆನು. ಆ <laughs> ದಗದಗಿಸಿ ಉರಿಯುತ್ತಿದೆ ರೋಷಾಗ್ನಿ ಜ್ವಾಲೆ, ಆಕ್ರೋಶ ಚೆಲ್ಲುವೆನು ಅಧಮ ನಿನ್ಮೇಲೆ. ಧಗಧಗಿಸಿ ಉರಿಯುತ್ತಿದೆ ರೋಷಾಗ್ನಿ ಜ್ವಾಲೆ, ಆಕ್ರೋಶ ಚೆಲ್ಲುವೆನು ಅಧಮ ನಿನ್ಮೇಲೆ. ವಿಷ ಸರ್ಪ ಸೃಷ್ಟಿಸುವೆ ಕಾನನದ ಒಳಗೆ, ರಕ್ತವನ್ನು ಹೀರಿಸುವೆ ಕಡುಕೋಪದೊಳಗೆ. ವಿಷ ಸರ್ಪ ಸೃಷ್ಟಿಸುವೆ ಕಾನನದ ಒಳಗೆ, ರಕ್ತವನ್ನು ಹೀರಿಸುವೆ ಕಡುಕೋಪದೊಳಗೆ. ನಾನಿನ್ನ ಮುಗಿಸುವೆನು ಈ ಭೂಮಿಯೊಳಗೆ, ನಾನಿನ್ನ ಮುಗಿಸುವೆನು ಈ ಭೂಮಿಯೊಳಗೆ. ದಗದಗಿಸಿ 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 ಉರಿಯುತ್ತಿದೆ ರೋಷಾಗ್ನಿ ಜ್ವಾಲೆ, ಆಕ್ರೋಶ ಚೆಲ್ಲುವೆನು ಅಧಮ ನಿನ್ಮೇಲೆ, ಅಧಮ ನಿನ್ಮೇಲೆ, ಅಧಮ ನಿನ್ಮೇಲೆ.